ಉತ್ತರ ಕರ್ನಾಟಕದ ಧೀಮಂತ ನಾಯಕ, ರೈತರ ಕಣ್ಮಣಿ, ಸಹಕಾರ ಪ್ರೇಮಿ, ಬೆಳಗಾವಿ ಜಿಲ್ಲೆಗೆ ವಿಶೇಷ ಸ್ಥಾನಮಾನ ನೀಡಿದ ಪ್ರಯತ್ನಶೀಲ ನಾಯಕ, ಸಕ್ಕರೆ, ಲೋಕೋಪಯೋಗಿ, ಬಂದಿಖಾನೆ, ತೋಟಗಾರಿಕೆ, ಅರಣ್ಯ ಮತ್ತು ಆಹಾರ, ನಾಗರಿಕ ಸರಬರಾಜು ಹಾಗೂ ಗ್ರಾಹಕ ವ್ಯವಹಾರಗಳ ಸಚಿವರಾಗಿ ಕರ್ನಾಟಕ ರಾಜ್ಯದ ಜನತೆಗೆ ತಮ್ಮದೇ ಆದ ಕೊಡುಗೆ ನೀಡಿದ ಮಹಾನ್ ನಾಯಕ ಲಿಂಗೈಕ್ಯ ಉಮೇಶ್ ವಿಶ್ವನಾಥ್ ಕತ್ತಿ ಅವರು ನಮ್ಮನ್ನಗಲಿ ಇಂದಿಗೆ 2 ವರ್ಷ ಗತಿಸಿವೆ. ತಮ್ಮ ಅಗಲಿಕೆಯಿಂದ ಸಹಕಾರ ರಂಗ ತುಂಬ ಬಡವಾಗಿದೆ. ತನುಮನ ಪೂರ್ವಕವಾಗಿ ತಮ್ಮ ದ್ವಿತೀಯ ಪುಣ್ಯಸ್ಮರಣೆ ದಿನವಾದ ಇಂದು ತಾವು ನಮಗೆ ಹಾಕಿಕೊಟ್ಟ ಮಾರ್ಗದರ್ಶನ ಸವಿ ನೆನಪಿಗಾಗಿ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸುತ್ತಿದ್ದೇವೆ. ನಿಮ್ಮ ನೆನಪು ನಮ್ಮ ಮನದಲ್ಲಿ ಸದಾ ಹಚ್ಚಹಸಿರಾಗಲಿ. ತಮ್ಮ ಸವಿ ನೆನಪು ದ್ವಿತೀಯ ಪುಣ್ಯ ಸ್ಮರಣೆ ಸ್ಮರಿಸುವವರು ರಾಜೇಂದ್ರ ಪಾಟೀಲ್, ಅಧ್ಯಕ್ಷರು, ಸಂಗಮ ಸಹಕಾರಿ ಸಕ್ಕರೆ ಕಾರ್ಖಾನೆ, ಹಿಡಕಲ್ ಡ್ಯಾಂ ಹಾಗೂ ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಸದಸ್ಯರು, ವ್ಯವಸ್ಥಾಪಕ ನಿರ್ದೇಶಕರು, ಸಮಸ್ತ ಕಾರ್ಮಿಕ ಬಂಧುಗಳು ಹಾಗೂ ಸದಸ್ಯರು.